ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಎಲ್ಲ ಹೊರಟಿದೀವಿ ಅಂತಂದ್ರೆ ಧ್ರುವನ್ಗೆ ಕಾಲೇಜ್ ನೋಡೋಣ ಅಂತ ಅನ್ಬಿಟ್ಟು ಕಾಲೇಜ್ಗೆ ಒಂದ್ 2-3 ಸೆಲೆಕ್ಟ್ ಮಾಡಿದ್ದ ಅವನು. ಸರಿ ಅಂತ ಅನ್ಬಿಟ್ಟು ಒನ್ ಬೈ ಒನ್ ನೋಡೋಣ ಅಂತ ಅನ್ಬಿಟ್ಟು ಫಸ್ಟ್ ಹೊರಟಿದೀವಿ. ಬೆಳಿಗ್ಗೆನ 10 ಗಂಟೆ ಆಗ್ಬಿಟ್ಟಿತ್ತು. ಅವ್ನ ಫ್ರೆಂಡು ಕೂಡ ಬರ್ತಾನೆ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ಆಚಾರ್ಯ ಕಾಲೇಜ್ಗೆ ಹೋಗಿ ಹೊರಡ್ತಾ ಇದೀವಿ. ಹೋಗಿ ಎಲ್ಲ ನೋಡ್ಕೊಂಡು, ಕ್ಯಾಂಪಸ್ ಎಲ್ಲ ನೋಡ್ಕೊಂಡು, ಅಲ್ಲಿ ವಿಚಾರಿಸ್ಕೊಂಡು ಬಂದು ಆಮೇಲೆ ಸೆಲೆಕ್ಟ್ ಮಾಡೋಣ ಅಂತ ಅನ್ಕೊಂಡ್ವಿ. ಆದ್ರೆ ನಮ್ಗೆ ಹೋಗಿದ ತಕ್ಷಣನೇ ತುಂಬಾನೇ ಇಷ್ಟ ಆಯ್ತು ಎಲ್ಲಾನು ಕೂಡ. ಆದ್ರೂನು ಮನೆಯವ್ರ ಫ್ರೆಂಡ್ಸ್ ಹತ್ರ ಎಲ್ಲ ವಿಚಾರಿಸಿದ್ವಿ, ಹೆಂಗಿದೆ ಕಾಲೇಜು ಏನು ಅಂತೆಲ್ಲ. ಅವರು ಕೂಡ ಒಂದೊಳ್ಳೆ ಒಪಿನಿಯನ್ ಹೇಳಿದ್ರು ಅಂತ ಅನ್ಬಿಟ್ಟು ಹೋದ್ವಿ. ಅಲ್ಲೆಲ್ಲ ಇವ್ರ ಹತ್ರ ಮಾತಾಡಿದ್ಮೇಲೆ ತುಂಬಾನೇ ಇಷ್ಟ ಆಯ್ತು. ಆಮೇಲೆ ಸರಿ ಆಯ್ತು ಅಂತ ಅನ್ಬಿಟ್ಟು ಯಾವ ಕೋರ್ಸ್ ತಗೋಬೇಕು, ಏನ್ ತಗೋಬೇಕು ಅಂತ ಕೂಡ ಎಲ್ಲಾನು ಕೂಡ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಸರಿ ಅಂತ ಅನ್ಬಿಟ್ಟು ಯಾವ ತರ ಇದೆಲ್ಲ ಇರುತ್ತೆ, ಆಕ್ಟಿವಿಟೀಸ್ ಏನಿರುತ್ತೆ, ಅವ್ರಿಗೆ ಯಾವ ತರ ಯೂಸ್ ಮಾಡ್ಕೊಳ್ಬೋದು ಅಂತ. ಅದ್ರಲ್ಲಂತೂ ಎಲ್ಲಾನು ಕೂಡ ಇದೆ. ಮಕ್ಕಳಿಗೆ ಏನ್ ಬೇಕು ಓದೋದ್ರಿಂದ ಹಿಡಿದು ಲೈಬ್ರರಿ, ಜಿಮ್ಮು ಅಥವಾ ಸ್ಪೋರ್ಟ್ಸು ಎಲ್ಲಾನು ಕೂಡ ಇತ್ತು. ಹಂಗಾಗಿ ತುಂಬಾನೇ ಇಷ್ಟ ಆಯ್ತು ನಮ್ಗೆ. ಅವನು ಕೂಡ ಸ್ಪೋರ್ಟ್ಸ್ ಅಲ್ಲಿ ಇರೋದ್ರಿಂದ. ಆಮೇಲೆ ಅವನ್ಗೆ ಬೇರೆ ಕಡೆ ಲೈಬ್ರರಿಗೆಲ್ಲ ಹೋಗ್ಬೇಕು ಅಂದ್ರೆ ಕಷ್ಟ ಆಗತ್ತೆ. ಅದೇನೆ ಇಲ್ಲೇನೆ ಎಲ್ಲಾನು ಕೂಡ ಜೊತೆ ಜೊತೆಗೆ ಇದ್ಬಿಟ್ರೆ ಅವನ್ಗೂ ಕೂಡ ಸಹಾಯ ಆಗತ್ತೆ ಅಂತ ಹೋಗಿದ್ದು ಧ್ರುವನ್ ಸೇರ್ಸಕ್ಕೆ. ಆದ್ರೆ ಚಂದುಗೂ ಅಲ್ಲೇ ನೋಡೋಣ, ಅಣ್ಣ ತಮ್ಮ ಇಬ್ರುನು ಒಟ್ಟಿಗೆ ಬಂದು ಒಟ್ಟಿಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ.
ಚಂದು ಬಾ. ಕಾಲೇಜ್ ಇಷ್ಟ ಆಯ್ತಾ ಚಂದು? ಇಷ್ಟ ಆಯ್ತಾ? ಅಣ್ಣ ನೀನು ಇಬ್ರು ಒಟ್ಟಿಗೆ ಬರ್ಬೇಕು.
ಲಚ್ಚಿ ಲಚ್ಚಿ.
ಹಾ?
ಲಚ್ಚಿ.
ಏನ?
ಲಚ್ಚಿ.
ಲಚ್ಚಿ.
Let see.
Let Seena?
Boy friend ಬಂದ.
ಹೊಡೆದ್ರೆ ಮಾತ್ರ ಸಾಕು.
ಇವಾಗ ನಾವು ಹೊರಟಿರೋದು ನಮ್ಮೂರ್ ಕಡೆಗೆ. ಬೆಳಿಗ್ಗೆನೆ 10 ಗಂಟೆಗೆ ಅಂತ ಹೇಳಿದ್ರಲ್ವಾ, ಇದಕ್ಕೇನೆ ಲೇಟ್ ಆಗಿತ್ತು. ಗ್ರಾಸರಿಯಿಂದ ಹಿಡಿದು ಟೊಮೊಟೊ, ಈರುಳ್ಳಿ ಎಲ್ಲಾನು ಕೂಡ ಪ್ಯಾಕ್ ಮಾಡ್ಕೊಂಡು, ಜೊತೆಗೆ ಬಟ್ಟೆನೂ ಪ್ಯಾಕ್ ಮಾಡಿ ಕಾರ್ಗ್ ಹಾಕಿ ನಂತರ ಅಲ್ಲಿಂದನೇ ನಾವು ಆಚಾರ್ಯ ಕಾಲೇಜಿಂದಾನೇ ನಮ್ಮೂರ್ ಕಡೆಗೆ ಹೊರಟ್ವಿ ಅಂತಾನೆ ಹೇಳ್ಬೋದು. 4 ಜನ ಇದ್ವಲ್ಲ, ರಜಾ ನಡೀತಾ ಇದೆ. ಒಂದ್ 3-4 ದಿನ ರೆಸ್ಟ್ ಮಾಡಿ ಬರೋಣ ಅಂತ ಅನ್ಬಿಟ್ಟು, ಏನೋ ಒಂಥರ 4-5 ತಿಂಗಳಿಂದ ತೋಟಕ್ಕೆ ಹೋಗಿರ್ಲಿಲ್ಲ, ಬೇಜಾರಾಗ್ತಾ ಇತ್ತು. ಹಂಗಾಗಿ ಹೋಗಿದ್ ಬರೋಣ, ಒಂದ್ 3-4 ದಿನ ಇದ್ಬಿಟ್ಟು ಅಂತ ಅನ್ಬಿಟ್ಟು ನಾವು ಕೂಡ ಹೊರಟ್ವಿ. ಹೊರಡ್ಬೇಕಾದ್ರೇನೆ ಅಲ್ಲೇನೆ ಸ್ವಲ್ಪ ಮಕ್ಳಿಗೆ ಎಲ್ಲರಿಗೂ ಕೂಡ ಹಶ್ವಾಗಿತ್ತು. ಹಂಗಾಗಿ ಮನೆಯವ್ರಿಗೆ ಒಂದ್ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಬಿಟ್ಟು ಬಂದ್ರು. ಇಲ್ಲಪ್ಪ ನಂಗೆ ಸುಸ್ತಾಗ್ತಾ ಇದೆ, ಮನೆಗೆ ಡ್ರಾಪ್ ಮಾಡಿ ಆಮೇಲೆ ನೀವು 3 ಜನ ಹೋಗಿ ಅಂದೆ. ಆಮೇಲೆ ಚಂದು ನಾನು ಹೋಗಲ್ಲ ಅಂತಂದ. ಸರಿ ನೀವು ಊಟ ಮಾಡ್ಬಿಡಿ, ಆಮೇಲೆ ನಾನು ಫಂಕ್ಷನ್ಗೆ ಹೋಗ್ತೀನಿ ಅಂತ ಅನ್ಬಿಟ್ಟು ಮನೆಯವರು ನಮ್ಗೆ ಸಂಭ್ರಮ ಹೋಟ್ಲಲ್ಲಿ ಊಟನ ಕೊಡ್ಸಿದ್ರು. ನಿಮ್ಗೆ ಗೊತ್ತು, ಪ್ರತಿ ಸಲಿನೂ ನಂಗೆ ಸಂಭ್ರಮ ಹೋಟ್ಲಲ್ಲಿ ಊಟ ಮಾಡೋದು ಸಖತ್ ಇಷ್ಟ ಆಗುತ್ತೆ. ಯಾಕೆಂದ್ರೆ ಅಷ್ಟೇ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಊಟ ಅಲ್ಲೇ ಮಾಡ್ಕೊಂಡ್ವಿ. ಅವ್ರವ್ರಿಗೆ ಏನೇನ್ ಬೇಕು ಅದನ್ನ ತಗೊಂಡು ಊಟ ಮಾಡ್ಕೊಂಡು ಬಂದ್ವಿ. ಆಮೇಲೆ ಆ ವ್ಲಾಗುನು ನಾನು ಮಾಡ್ಲಿಲ್ಲ. ನಂತರ ಇಲ್ಲಿ ರಾತ್ರಿಗೆ ಅಂತ ಅಂದ್ಬಿಟ್ಟು ಇನ್ನೇನ್ ಬೇಗ ಆಗೋದು ಅಂತಂದ್ರೆ ಮ್ಯಾಗಿ ಅಲ್ವಾ, ಹಂಗಾಗಿ ಚಂದು ಮ್ಯಾಗಿ ಮಾಡಮ್ಮ ಅಂದ. ಸರಿ ಅಂತ ಅಂದ್ಬಿಟ್ಟು ಬಸ್ಯ ಕೂಡ ಇದ್ದ, ಹಂಗಾಗಿ ಎಲ್ಲಾರ್ಗು ಸೇರಿ ಒಂದ್ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿದ್ರೆ ಯಾರಾದ್ರೂ ಬಂದ್ರೆ ತಿಂತಾರೆ ಅಂತ ಅನ್ಬಿಟ್ಟು ಜೊತೆಗೆ ಹಾಲ್ ತರಿಸಿದ್ದೆ ಡೈರಿನಲ್ಲಿ, ಅದನ್ನು ಕೂಡ ಕಾಯಿಸಿಟ್ಟಿದ್ದೀನಿ. ಇಲ್ಲಿ ಪಾತ್ರೆಗಳು ತುಂಬಾನೇ ಕಮ್ಮಿ, ಲಿಮಿಟೆಡ್ ಇದೆ. ಹಂಗಾಗಿ ತೋಟದ ಮನೆಗೆ ಹೋಗಕ್ ಆಗ್ಲಿಲ್ಲ ಇವಾಗ. ಹಂಗಾಗಿ ಇರೋದ್ರಲ್ಲೇ ಮಾಡೋಣ ಅಂತ ಅನ್ಬಿಟ್ಟು ಇವಾಗ ಮ್ಯಾಗಿನ ಮಾಡ್ತಾ ಇದೀನಿ. ಮ್ಯಾಗಿ ಮಾಡ್ಬಿಟ್ಟು ಹಾಲ್ ಕಾಯಿಸಿಟ್ಬಿಟ್ಟು ಆಮೇಲೆ ಯಾವುದೇ ರೀತಿ ವ್ಲಾಗ್ನ ನಾನು ಮಾಡ್ಲಿಲ್ಲ. ಬೆಳಗ್ಗೆ ಎಲ್ಲ ತೋಟದ ಮನೇಲಿ ಇರೋದ್ರಿಂದ ತಟ್ಟೆ ಕೂಡ ಇಲ್ಲ. ನಾವು ಅಡ್ಗೆ ಮನೇಲಿ, ನಾನು ಟಿವಿ ಹತ್ರ, ಅವರಪ್ಪ ರೂಮ್ಗಳಲ್ಲಿ ಮಕ್ಳು ಸೇರ್ಕೋತೀವಿ. ಇಲ್ಲಿ ಒಂದೇ ರೂಮ್ ಇರೋದ್ರಿಂದ ಎಲ್ಲರೂ ಕೂಡ ಜೊತೆಲೇ ಕುತ್ಕೋಬೇಕು, ಜೊತೆಲೇ ಊಟ ಮಾಡ್ಬೇಕು. ಇದಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಬೆಳಗ್ಗೆ ಎದ್ದಾಗ ನಾವು ತೋಟಕ್ಕೆ ಹೋಗೋಣ ಫಸ್ಟ್ ಅಂತ ಅನ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ನಾನು ಹೇಳ್ದಂಗೆ ಅಲ್ಲಾದ್ರೆ ಬಾಳೆ ಎಲೆ ಕಟ್ ಮಾಡ್ಕೊಂಡ್ಬಿಟ್ಟು ತಿಂತೀವಿ. ಆದ್ರೆ ಇಲ್ಲಿ ಪ್ಲೇಟ್ಗಳು ಇಲ್ಲ, ತಟ್ಟೆಗಳು ಇಲ್ಲ. ನಾನ್ ತರೋಣ ಅನ್ಕೊಂಡೆ, ತೋಟದ ಮನೇಲಿ ಇದೆಯಲ್ಲ ಅಲ್ಲಿ ತರೋಣ ಅಂತ ಅನ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿಂದಾನೇ ಸ್ವಲ್ಪ ಪಾತ್ರೆಗಳನ್ನ ಇಲ್ಲಿಗೆ ಶಿಫ್ಟ್ ಮಾಡ್ಕೋತೀನಿ, ಅವಾಗ ಈಸಿ ಆಗುತ್ತೆ ಅಂತ ಅನ್ಬಿಟ್ಟು ಇವಾಗ ಮುಂದೆ ಮುಂದೆ ನಾನು ಮಕ್ಳಿಬ್ರು ಅಲ್ಲೇನೆ ಹಸುಗಳ ಹತ್ರ ಅಂದ್ರೆ ಕರುಗಳ ಹತ್ರ ಆಟ ಆಡ್ತಿದ್ರಲ್ವಾ, ಸರಿ ನಾನು ನೀವು ಹೋಗೋಣ ನಡೀರಿ ಅಂತ ಅನ್ಬಿಟ್ಟು ಮನೆಯವರು ನಾನು ಮುಂದೆ ಹೋಗ್ತಾ ಇದ್ವಿ. ಇವಾಗ ಅವ್ರುನು ಕೂಡ ಮುಗಿಸ್ಕೊಂಡು ಅಲ್ಲಿಂದ ಬರ್ತಾ ಇದ್ದಾರೆ. ಬಂದ ನಂತರ ಫಸ್ಟ್ ತೋಟದ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹಣ್ಣು ಯಾವ್ದಾದ್ ಬಿಟ್ಟಿದೆ ಅಂತ ಮಕ್ಳು ಮನೆಯವರೆಲ್ಲ ನೋಡ್ತಾ ಇದ್ರು. ನಾನು ನೋಡೋಣ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅನ್ಬಿಟ್ಟು ಹೋದೆ. ನೀರಿರ್ಲಿಲ್ಲ ಅಲ್ಲಿ, ಆಮೇಲೆ ಕರೆಂಟು ಕೂಡ ಇರ್ಲಿಲ್ಲ. ಸಂಜೆ ಬರುತ್ತೆ ಅಂತಂದ್ರು. ಬಿಸಿಲು ಮಾತ್ರ ಸಖತ್ ಅಂದ್ರೆ ಸಖತ್ತಾಗಿದೆ, ನಿಂತ್ಕೊಳ್ಳೋಕೆ ಆಗಲ್ಲ. ಆದ್ರೆ ತೋಟದಲ್ಲಿ ಹೋದ್ರೆ ಏಕೆ ಮಳೆ ಬಂದಿರೋದ್ರಿಂದ ತಣ್ಣಗಿದೆ. ಬೆಳಿಗ್ಗೆ ಎಲ್ಲ ಬಿಸಿಲು ಹೊಡಿಯುತ್ತೆ, ಸಂಜೆ ಎಲ್ಲ ಮಳೆ ಅಂತೂ ಸೂಪರ್ ಆಗಿ ಸುರಿಯುತ್ತೆ ಅಂತ ಹೇಳ್ಬೋದು. ನೆನ್ನೆನೂ ಅಷ್ಟೇ ಸಖತ್ ಮಳೆ ಅಂದ್ರೆ ಮಳೆ, ಸಂಜೆ ಬರ್ತಿದಂಗೆನೆ. ಅದಕ್ಕೋಸ್ಕರ ನಾವು ತೋಟದ ಮನೆಗೆ ಹೋಗೋದಕ್ಕಾಗಿರ್ಲಿಲ್ಲ. ಹಂಗಾಗಿ ಇವಾಗ ಹೊರಡೋಣ ಅಂತ ಅನ್ಬಿಟ್ಟು ಬೆಳಿಗ್ಗೆನೆ ಚೆನ್ನಾಗಿರುತ್ತೆ ವೆದರು. ಎಳ್ನೀರ್ ಕುಡಿಯುತ್ತೆ ಅಂತ ಕೇಳ್ತಾ ಇದ್ರು ಮನೆಯವರು, ಬೇಡ ಅಂತ ಅನ್ಬಿಟ್ಟು, ಯಾಕೆಂದ್ರೆ ಚಳಿ ಚಳಿ ಆಗ್ತಾ ಇತ್ತು. ಇವಾಗ ಸಂಪಿಗೆ ಹೂ ಬಿಟ್ಟಿತ್ತು, ಹಂಗಾಗಿ ಫೋಟೋ ಮುಡ್ಸಕ್ ಆಗುತ್ತೆ ಅಂತ ಅನ್ಬಿಟ್ಟು ಇಲ್ಲಿ ಬಿಳಿ ಸಂಪಿಗೆನ ಹಾಕಿದೀವಿ. ಸಖತ್ತಾಗಿದೆ. ಧ್ರುವ ಎಲ್ಲಿದೆಯಮ್ಮ ಹೂವ ಅಂತ ಇದ್ದ, ಆಮೇಲೆ ಕಿತ್ತೆ ತೋರಿಸ್ದೆ. ಆಮೇಲೆ ಸೀಬೆ ಹಣ್ಣಂತೂ ಎಲ್ಲ ಒಂದೂ ಇಲ್ಲ, ಎಲ್ಲಾನು ಕೂಡ ಇಲ್ಲಿ ಯಾರಾದ್ರೂ ಬರ್ತಾ ಇದ್ರಲ್ವಾ, ಹಂಗಾಗಿ ಎಲ್ಲಾನು ಕೂಡ ಚಿಕ್ಕದು ಪೀಚ್ ಕೂಡ ಇಲ್ಲ, ಹಂಗ್ ತರ್ದಾಕ್ಬಿಟ್ಟವ್ರೆ ಅಂತ ಹೇಳ್ಬೋದು. ಇವಾಗ ಸರಿ ಅಂತ ಅನ್ಬಿಟ್ಟು ಇದ್ರದ್ದು ಇತ್ತು, ಏನು ಗೋಡಂಬಿ ಹಣ್ಣುಗಳಿದ್ದು, ಹಂಗಾಗಿ ಅವನ್ನೆಲ್ಲ ಬಿಡಿಸ್ಕೊಂಡ್ವಿ. ಅಂಜೂರದ ಹಣ್ಣು ಇತ್ತು, ಹಂಗಾಗಿ ಅದನ್ನು ಕೂಡ ಬಿಡಿಸ್ಕೊಂಡು ಎಲ್ಲಾನು ಕೂಡ ಮನೆಗ್ ತಗೊಂಬಂದ್ರು. ಮನೆಗ್ ತಗೊಂಬಂದ್ರೆ ನಾನು ತಡಿ ತೋಟಕ್ಕೆ ಕೆಳಗಡೆ ಹೋಗಿದ್ ಬರೋಣ ಅಂತ ಅನ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಹೋಗಿದೀವಿ. ಮರ್ತೇ ಬಂದಿದೀವಿ. ಅಲ್ಲಿಂದ ಮತ್ತೆ ಎಲೆಕ್ಟ್ರಿಷಿಯನ್ ಫೋನ್ ಮಾಡಿದ್ರು, ಇದಾಗಿಲ್ಲ ಬನ್ನಿ ಅಂತ ಅನ್ಬಿಟ್ಟು, ಏನೋ ಕೆಲ್ಸಕ್ಕೆ ಅಂತ ಅನ್ಬಿಟ್ಟು ಮನೆಯವರು ಫೋನ್ ಮಾಡಿದ್ರು. ಅವ್ರು ಬಂದ ತಕ್ಷಣ ಫೋನ್ ಮಾಡಿದ್ರು, ಸರಿ ಅಂತ ಅನ್ಬಿಟ್ಟು ಅಲ್ಲಿಂದ ಸಂಜೆ ಬರೋಣ ಅಂತ ಅನ್ಬಿಟ್ಟು ಅಲ್ಲಿಂದ ಬಂದ್ವಿ. ಬಂದ್ಮೇಲೆ ಹೋಗೋದಕ್ಕೆ ಆಗ್ಲಿಲ್ಲ.
ನಮ್ಮ ತೋಟದಲ್ಲೇ ಒಂದು ದೇವಸ್ಥಾನ ಇತ್ತು. ಅದ್ರಲ್ಲಿ ಕಸ ಗುಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ. ಫೋನ್ ಕಾಲ್ ಬರ್ತಾನೆ ಇತ್ತು ಮನೆಯವ್ರಿಗೆ, ಹಂಗಾಗಿ ಮಾತಾಡ್ಕೊಂಡು ಅವ್ರು ಕೂತಿದ್ರು. ನಾನು ಧ್ರುವ ಚಿಂಟು ಏನೋ ಸ್ವಲ್ಪ ಆಟ ಎಲ್ಲ ಆಡ್ಕೊಂಡು ಅಲ್ಲೇನೆ ಕೂತ್ಕೊಂಡಿದ್ವಿ. ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಲ್ಲಿ ಏನು ಸಖತ್ತು ನವಿಲ್ಗಳು ಬರ್ತವೆ, ಅವಂತೂ ಕೂಗ್ತಾನೆ ಇದ್ದು. ಹಂಗಾಗಿ ಅವನ್ನೆಲ್ಲ ಸೌಂಡ್ ಕೇಳ್ಕೊಂಡು ಇದ್ರ ಸೌಂಡು ಅದ್ರ ಸೌಂಡು ಅಂತ ಮಾತಾಡ್ಕೊಂಡು ಎಲ್ಲರೂ ಕುತ್ಕೊಂಡು ಎಂಜಾಯ್ ಮಾಡಿದ್ವಿ.
ಹಾ.
ಅಲ್ಲಿಂದ ಬಂದ್ವಿ. ಮನೆಯವರ ಫ್ರೆಂಡ್ ಮಕ್ಳು ಕೂಡ ಅಷ್ಟರಲ್ಲಿ ಬಂದ್ರು.
ಹ್ಮ್.
ನಾವು ಅಷ್ಟರಲ್ಲಿ ಎಲೆಕ್ಟ್ರಿಷಿಯನ್ ಕೂಡ ಬಂದಿದ್ರಲ್ವಾ, ಕೀ ಹಾಕ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಕೆಳಗಡೆ ಹೋಗಿದ್ದೆ.
ಹ್ಮ್. ಏನ್ ಮಾಡ್ತೀರಾ ನೋಡಿ.
ಅಷ್ಟರಲ್ಲಿ ಶಟಲ್ ತಗೊಂಬಂದ್ಬಿಟ್ಟು ಆಡೋಣ ಬನ್ನಿ ಅಣ್ಣ ಅಂತೆಲ್ಲ ಕರ್ಕೊಂಡೋಗಿ ಆಟ ಆಡ್ತಿದ್ರು.
ಏನ್ಕೋಗಿದ್ದೆ ಅರ್ಚನಾ?
ಸ್ವಲ್ಪ ಬಿಸಿಲಾಯ್ತು ಅಂತ ಅಂದ್ಬಿಟ್ಟು ಒಳಗಡೆ ಬಂದು ಎಲ್ಲರೂ ಕೂಡ ಕುತ್ಕೊಂಡಿದ್ದಾರೆ. ಚಿತ್ರಾನ್ನ ತಿನ್ನಿ ಅಂತಂದೆ, ಬೇಡ ಅಂತೆ ನಾವು ತಿಂದಿದೀವಿ ಅಂತ ಅಂದ್ರು. ನಾವು ಹೋದ್ರೆ ಸಾಕು ಊರಿಗೆ ಅತ್ತೆ ಅತ್ತೆ ಅಂತ ಅಂದ್ಬಿಟ್ಟು ಬಂದ್ಬಿಡ್ತಾರೆ. ಅಷ್ಟು ಇಷ್ಟ ಅವ್ರಿಗೆ. ನಮಗೂ ಅಷ್ಟೇ ಅವ್ರ ಕಂಡ್ರೆ ತುಂಬಾನೇ ಇಷ್ಟ ಆಗುತ್ತೆ ಮಕ್ಳು. ಇವಾಗ ರೆಡಿ ಮಾಡಕ್ಕೆ ಅಂತ ಅಂದ್ಬಿಟ್ಟು ಫ್ಯಾನ್ ಎಲ್ಲ ಇಳಿಸಿ ರೆಡಿ ಮಾಡ್ತಾ ಇದಾರೆ ಅವಣ್ಣ.
ಬ್ರೈಟ್ನೆಸ್ ಇಲ್ಲ,
ಇವಾಗ ಅಡ್ಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಮೊಳಕೆ ಕಾಳು ತಂದಿದ್ನಲ್ವಾ, ಅದರದ್ದು ಸಾಂಬಾರ್ ಮಾಡಿ ಅನ್ನ ಮಾಡಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ.
ಪಕ್ಕ ಎಲ್ಲ ಏನ್ ಮಾಡಿದ್ಯಾ ನೋಡಿ.
ಇವಾಗ ಮನೆಯವರು ಎಲ್ಲರೂ ಮಕ್ಕಳೆಲ್ಲ ಇದಾರಲ್ಲ, ಹೋಟ್ಲಿಗೆ ಹೋಗೋಣ ಬಿಡೋಣ ಅಂತ ಅಂದ್ರು. ಈ ಬಿಸಿಲಲ್ಲಿ ಹೋಟ್ಲಿಗೆ ಹೋಗೋದು ಬೇಡ, ಅಲ್ಲಿ ತಿನ್ನೋದು ಬೇಡ ಅಂತ ಅಂದ್ಬಿಟ್ಟು ನಾನೇನು ಅಡುಗೆನ ರೆಡಿ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ತುಂಬಾನೇ ಚೆನ್ನಾಗಿದೆ, ವೆದರು ಚೆನ್ನಾಗಿದೆ, ಹಳ್ಳಿನೂ ಕೂಡ ನಮ್ದು ತೋಟನೂ ಕೂಡ ತುಂಬಾನೇ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು.
ನೀರಂತ ಬಗ್ಸ್ಕೊಡು ಅಪ್ಪಂಗೆ. ಚಂದನ್ ಮೇಲೆ ಇಟ್ಕೋಬೇಕು, ಇದ್ರ ಮೇಲೆ ಇಟ್ಕೊಂಡ್ರೆ ಈಸಿ.
ಎಲ್ಲ ಒಂದು ಇದ್ರಲ್ಲೂ ಬ್ಯಾಡು ಗುಡ್ಡು ಅಂತ ಇದ್ದೇ ಇರುತ್ತೆ. ನಾವ್ ಯಾವ್ದು ತಗೋತೀವಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಹಾ
ಈ ತರ ಇತ್ತು ನಮ್ಮ ದಿನ ಅಂತ ಹೇಳ್ಬೋದು. ಇದು ಶನಿವಾರದ ಪೂರ್ತಿ ವ್ಲಾಗ್ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಹಾ ತಳಪ್ಪ.
ಇನ್ನು ತೋಟದ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು, ಅದನ್ನ ಕ್ಲೀನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸಂಜೆ ಹೋಗೋಣ ಅಂತ ಅನ್ಕೊಂಡಿದೀನಿ. ಮೊಳಕೆ ಕಾಳೆಲ್ಲ ಬೆಂಗಳೂರಲ್ಲೇ ನಾನು ಕಟ್ಟಿ ತಗೊಂಡ್ ಬಂದಿದ್ದೆ. ಹಂಗಾಗಿ ಇವಾಗ ಅತ್ತೆ ಒಂದು ಫೋಟೋ ತೆಗಿಯತ್ತೆ ನಮ್ದು ಅಂತಿದ್ಲು. ಹಂಗಾಗಿ ತೆಗಿಯೋಣ ಅಂತ ಅಂದ್ಬಿಟ್ಟು ಇಬ್ರು ಕೂಡ ಫೋಟೋಗಳನ್ನ ತಕೋತಾ ಇದೀವಿ. ಇವತ್ತಿನ ನೋಡಿ ಏನಿಸ್ತು ಅಂತ ತಿಳಿಸಿ. Thank you for watching. Thank you.